ನಾನು ಗ್ಲೋವಿನ್ಸ್ಟಾರ್ ಶಾಲೆಯ ಫೌಂಡರ್. ಗ್ಲೋವಿನ್ಸ್ಟಾರ್ ಶಾಲೆ ಸ್ಟಾರ್ಟ್ ಮಾಡಿ ಅದರ ಪ್ರಯುಕ್ತವಾಗಿ ಡಿಸೆಂಬರ್ 12 ಮತ್ತು 13ಕ್ಕೆ ನಾವು ನಮ್ಮ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ. 11ಕ್ಕೆ ಒಂದು ಟೀಚರ್ಸ್ ಕಾನ್ಫರೆನ್ಸ್ ಆಚಾರ್ಯ 21 ಅಂತ CBSE ಮತ್ತು ICSE ಶಾಲೆಯ ಎಲ್ಲ ಟೀಚರ್ಸ್ಗಳಿಗೆ ಹಾಗೂ ಪ್ರಾಂಶುಪಾಲರುಗಳಿಗೆ ನಾವು ಒಂದು ಟೀಚರ್ಸ್ ಕಾನ್ಫರೆನ್ಸ್ ಆಚಾರ್ಯ 21 ಅಂತ ಕಾನ್ಫರೆನ್ಸ್ ಇಟ್ಟಿದ್ದೇವೆ. ಮಕ್ಕಳಿಗೆ ಉತ್ಕೃಷ್ಟ ಗುಣಮಟ್ಟದ ಶಿಕ್ಷಣವನ್ನು ನೀಡುವ ಮೂಲಕ ಬಲಿಷ್ಠ ರಾಷ್ಟ್ರ ನಿರ್ಮಾಣ ಮಾಡುವ ಉನ್ನತ ಧ್ಯೇಯೋದ್ದೇಶದೊಂದಿಗೆ ಉಡುಪಿಯಲ್ಲಿ 2002ರಲ್ಲಿ ಆರಂಭಗೊಂಡಿದ್ದ ಗ್ಲೋವಿನ್ಸ್ಟಾರ್ ಅಕಾಡೆಮಿಯ ಇಂಟಿಗ್ರೇಟೆಡ್ ಸ್ಕೂಲ್ ಇದೀಗ ದಶಮಾನೋತ್ಸವದ ಸಂಭ್ರಮದಲ್ಲಿದೆ. ಉಡುಪಿಯ ಅಂಬಲ್ಪಾಡಿಯ ತನ್ನ ಶಾಲಾ ಆವರಣದಲ್ಲಿ ಇದೇ ಡಿಸೆಂಬರ್ 11, 12, 13ರಂದು ಶಾಲೆಯ ದಶಮಾನೋತ್ಸವ ಕಾರ್ಯಕ್ರಮಗಳು ನಡೆಯಲಿವೆ. ಗ್ಲೋವಿನ್ಸ್ಟಾರ್ ಇಂಟಿಗ್ರೇಟೆಡ್ ಸ್ಕೂಲ್ನ ದಶಮಾನೋತ್ಸವವು ಡಿಸೆಂಬರ್ 12ರಂದು ಆಚಾರ್ಯ 21 ಶಿಕ್ಷಕರ ಸಮಾವೇಶದೊಂದಿಗೆ ಆರಂಭಗೊಂಡು ಡಿಸೆಂಬರ್ 12ರಂದು ದಶಮಾನೋತ್ಸವ ಶಾಲೆಯ 10ನೇ ವಾರ್ಷಿಕೋತ್ಸವ ದಿನಾಚರಣೆಯನ್ನು ನಡೆಯಲಿದೆ. ಡಿಸೆಂಬರ್ 11ರಂದು ನಡೆಯುವ ಶಿಕ್ಷಕರ ಸಮಾವೇಶವನ್ನು ಮಣಿಪಾಲ್ ಯೂನಿವರ್ಸಿಟಿಯ vice chancellor professor K. Ramanarayana ಅವರು ಉದ್ಘಾಟಿಸಲಿದ್ದಾರೆ. ಅಧ್ಯಕ್ಷತೆಯನ್ನು ಬಾರ್ಕೂರಿನ ಸೈಂಟ್ ಪೀಟರ್ಸ್ ಚರ್ಚಿನ parish priest Reverend Father Valerian Mendonca ಅವರು ವಹಿಸಲಿದ್ದಾರೆ. ಡಿಸೆಂಬರ್ 12ರಂದು ನಡೆಯುವ.